ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ನಾನು ಕೂಡ ಚೆನ್ನಾಗಿದ್ದೇನೆ. ಓಕೆ ಸ್ನೇಹಿತರೆ, ನಂದು ಇವತ್ತಿದ್ದು ಬೆಳಗಿನ ಕೆಲಸ ಎಲ್ಲ ಮುಗೀತು, ತಿಂಡಿ ಆಯಿತು, ನನ್ನ ಮಗಳನ್ನು ಸ್ಕೂಲಿಗೆ ಕಳಿಸಿ ಆಯಿತು. ಈಗ ಮಧ್ಯಾಹ್ನದ್ದು ಅಡುಗೆ ಮಾಡುವ ಅಂತ ಹೊರಡ್ತಾ ಇದ್ದೇನೆ. ಅದಕ್ಕೆ ಬೆಂಡೆಕಾಯಿ ಗೊಜ್ಜು ಮಾಡುವ ಇವತ್ತು ಅಂತ, ಅದರ recipe ನಿಮಗೆ ಇವತ್ತು ಮಾಡಿ ತೋರಿಸುವ ಅಂತ ಇದ್ದೇನೆ. ಹಾಗೆ ಸ್ನೇಹಿತರೆ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸ್ಗೆ ಲೈಕ್ ಕೊಡಿ, ಶೇರ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಅಥವಾ ನೆಕ್ಸ್ಟ್ ನೀವು ಈ ಥರ ವೀಡಿಯೋ ಮಾಡಿ ಅಂತ ಏನಾದರೂ ಸಜೆಷನ್ ಕೊಡೋದಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಓಕೆ, ಈಗ ಬೆಂಡೆಕಾಯಿ ಗೊಜ್ಜು ನಾನು ಮಾಡೋ ಶೈಲಿ ನಿಮಗೆ ಮಾಡಿ ತೋರಿಸ್ತೇನೆ. ಸ್ನೇಹಿತರೆ, ನಮ್ಮ ರೋಬೋ ಅಡುಗೆ ಮನೆ ಗುಡಿಸಿ ಒರೆಸ್ತಾ ಉಂಟು. ಸೊ ನಾನು ಅದ್ರ ಕೆಲಸ ಆದಮೇಲೆ ನನ್ನ ಅಡುಗೆ ಕೆಲಸ ಶುರು ಮಾಡಬೇಕಷ್ಟೆ. ಈ ರೋಬೋ ನನಗೆ ಮಾತ್ರ ತುಂಬ ಸಹಾಯ ಮಾಡುತ್ತೆ ಗುಡಿಸಿ ಒರೆಸೋದಿಕ್ಕೆ.
ರೋಬೋ ಅಡುಗೆ ಮನೆ ಗುಡಿಸಿ ಒರೆಸಿ ಈಗ ಹಾಲಿಗೆ ಹೋಗಿ ಗುಡಿಸಿ ಒರೆಸ್ತಾ ಉಂಟು. ಅಷ್ಟರಲ್ಲಿ ನಾವು ಬೆಂಡೆಕಾಯಿಯನ್ನು ಚಂದ ತೊಳೆದು ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡಿಕೊಳ್ಳುವ. ಒಲೆ ಮೇಲೆ ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈ ಬೆಂಡೆಕಾಯಿಯನ್ನು ಚಂದ ಹುರ್ಕೊಳ್ಬೇಕು. ಸ್ವಲ್ಪ ಹುಳಿ ಹುಡಿ ಹಾಕಿದರೆ ಅದರದ್ದು ಲೋಳೆ ಬೇಗ ಹೋಗ್ತದೆ. ನೋಡಿ, ಹುಳಿ ಹುಡಿ ಹಾಕಿದ್ದೇನೆ, ಈಗ ಆಯಿತು, ಇದು ಹುರಿದಾಯಿತು. ಈಗ ಗೊಜ್ಜು ಮಾಡಲಿಕ್ಕೆ ನಾವು ತೆಂಗಿನಕಾಯಿಯನ್ನು ಸ್ವಲ್ಪ ರುಬ್ಬಿಕೊಳ್ಬೇಕು. ತೆಂಗಿನಕಾಯಿಯೊಟ್ಟಿಗೆ ನಾವು ಒಂದರಿಂದ ಎರಡು ಟೊಮೆಟೊ, ಒಂದೂವರೆ ಟೊಮೆಟೊ ಸಾಕಾಗ್ತದೆ ಇಷ್ಟು ಕಾಯಿಗೆ. ಮತ್ತು ಅರ್ಧ ಈರುಳ್ಳಿ, ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿ, ಇದನ್ನು ಚೆಂದ ಕಟ್ ಮಾಡಿ ರುಬ್ಬಲಿಕ್ಕೆ ಹಾಕ್ಕೊಳ್ಬೇಕು. ಇದರೊಟ್ಟಿಗೆ ಈ ಮೈಸೂರು ಬ್ಯಾಂಗ್ಳೂರು ಕಡೆ ನಾವು ಇದು ಮಾಡ್ತೇವೆ, ಬೇಳೆ ಸಾರು ಪುಡಿ ಅಂತ. ಅದನ್ನು ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ರುಬ್ಕೊಳ್ಬೇಕು. ಈಗ ಒಲೆ ಮೇಲೆ ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕಿ ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊವನ್ನು ಚಂದ ಹುರ್ಕೊಳ್ಬೇಕು. ಅದಾದಮೇಲೆ ನಾವು ಈ ರುಬ್ಬಿಟ್ಕೊಂಡಿರೋ ಮಸಾಲೆಯನ್ನು ಇದಕ್ಕೆ ಹಾಕಿ ಅದು ಚಂದ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಕುದಿಸ್ಬೇಕು. ಸ್ವಲ್ಪ ಎಷ್ಟು ಬೇಕಷ್ಟು ನೀವು ತೆಳು ಮಾಡ್ಕೊಳ್ಬೋದು. ಇದೀಗ ಕುದೀತಾ ಉಂಟು. ಇದಕ್ಕೆ ನಾವು ಹುರಿದಿಟ್ಕೊಂಡಿರುವಂಥ ಬೆಂಡೆಕಾಯಿ ಹಾಕಿ ಅಲ್ಲಿ ಬೇಯಿಸಬೇಕು. ಚೆನ್ನಾಗಿ ಕುದಿಬೇಕಿದು. ನೋಡಿ, ಕುದಿ ಬರ್ತಾ ಉಂಟು. ಇದೀಗ ಆಲ್ಮೋಸ್ಟ್ ಆಗಿದೆ. ಓಕೆ, ಬೆಂಡೆಕಾಯಿ ಗೊಜ್ಜು ರೆಡಿ.